ಆತ್ಮೀಯ ಬಂಧುಗಳೇ, ಹೇಗಿದ್ದೀರಿ ಎಲ್ಲರೂ? ಸ್ನೇಹಿತರೆ ನೋಡಿ, ಸಾವು ನೋವು ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ಅಷ್ಟೇ, ಯಾವಾಗ ಬೇಕಾದರೂ ಬರ್ಬೋದು. ಈಗ ನೋಡಿ, ನಟ ಹಿರಿಯ ನಟ ದೊಡ್ಡಣ್ಣ ಅವರು ಕೂಡ ಅವ್ರ ಸ್ಥಿತಿ ತುಂಬ ಗಂಭೀರ ಆಗಿದೆ ಅಂತ ಕೂಡ ಕೇಳ್ಪಟ್ಟು, ಹಾಗಾದರೆ ಏನಾಗಿದೆ ಅಂತದ್ದಾದರೂ ಕೂಡ ನೋಡಿ, ನಮ್ಮೆಲ್ಲರನ್ನು ಕೂಡ ನಕ್ಕು ನಲಿಸಿದ ದೊಡ್ಡಣ್ಣ ಅವರು ಹೆಚ್ಚು ಸಿನಿಮಾ ಮಾಡಿರ್ತಕ್ಕಂಥದ್ದು. ಅವ್ರ ಜೊತೆ ಸಾಧು ಕೋಕಿಲ ಅವರು, ಟೆನ್ನಿಸ್ ಕೃಷ್ಣ ಅವರು, ಅವರೆಲ್ಲ ಕೂಡ ನೀವು ನೋಡಿರ್ಬೋದು. ಅವ್ರ ಜೊತೆನೇ ಆಲ್ಮೋಸ್ಟ್ ತುಂಬ ಸಿನಿಮಾಗಳನ್ನ ಮಾಡಿದ್ದಾರೆ. ಆದರೂ ಕೂಡ ಸಿನಿಮಾಗಳನ್ನ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಸ್ವಲ್ಪ ಅವರ ಒಂದು ನೋವುಗಳನ್ನ ಸ್ವಲ್ಪ ತಿಳ್ಕೊಳ್ತಾ ಬರೋಣ. ಅದಕ್ಕೂ ಮೊದಲೇ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸದಾ ನಿಮ್ಮ ಅವಕಾಶ ಬೆಂಬಲ ಹೀಗೆ ಇರಲಿ ಅಂತ ಕೇಳ್ಕೊತೀವಿ. ಸ್ನೇಹಿತರೆ ನೋಡಿ, ಮೂರು ತಿಂಗಳಿಂದ ನೋವುಣ್ಣುತ್ತಿರುವ ಹಿರಿಯ ನಟ ದೊಡ್ಡಣ್ಣ ಹಿರಿಯ ಜೀವಕ್ಕೆ ಅಂಥದ್ದೇನಾಯಿತು ಅಂತ ಕೂಡ ಕೇಳ್ತಾ ಇದ್ದಾರೆ. ನೋಡಿ, ಎಷ್ಟೋ ಚಿತ್ರರಂಗದ ಕೂಡ ಈಗಲೂ ಕೂಡ ಕೇಳ್ತಾ ಇದ್ದಾರೆ. ಕನ್ನಡ ಚಿತ್ರರಂಗದ ಹಿರಿಯ ನಟ ದೊಡ್ಡಣ್ಣವರಿಗೆ ಕಳೆದ ಹಲವು ದಿನಗಳಿಂದ ಎಲ್ಲಿಯೂ ಕೂಡ ಇವರು ಕಾಣಿಸ್ಕೊಂಡಿರಲಿಲ್ಲ. ಎಲ್ಲೂ ಕೂಡ ಒಂದು ಹೊರಗಡೆ ಓಡಾಡೋದೇ ಆಗಲಿ, ಎಲ್ಲರ ಒಂದು ಹಬ್ಬ ಹರಿದಿನ, ಮತ್ತು ನೀವು ನೋಡಿರ್ಬೋದು ಕೆಲವೊಂದು ಸೆಲೆಬ್ರಿಟಿಗಳ ಒಂದು ಮದುವೆ ಮತ್ತು ಕಾರ್ಯಕ್ರಮಗಳಿಗೆ, ಶುಭ ಕಾರ್ಯಗಳಿಗೆಲ್ಲ ಹೋಗ್ತಾ ಇರ್ತಾರೆ. ಅಲ್ಲೂ ಕೂಡ ಎಲ್ಲೂ ಹೋಗಿರಲಿಲ್ಲ. ಬಟ್ ಆದರೂ ಕೂಡ ಸಾಮಾನ್ಯವಾಗಿ ಒಂದು ಸಿನಿಮಾ ಕಾರ್ಯಕ್ರಮಗಳಂತೂ ಭಾಗವಹಿಸಿದ್ದ ಒಂದು ದೊಡ್ಡ ಒಂದು ಏನೋ ಯಾರಿಗೂ ಕಣ್ಣು ಬಿದ್ದಿರಲಿಲ್ಲ ಅಲ್ಲೂ ಕೂಡ ಅಂತ ಹೇಳ್ಬೋದು. ಆದರೆ ಅದಕ್ಕೂ ಒಂದು ಕಾರಣ ಏನಂತಂದರೆ ಅದೀಗ ಹೊರ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಮೂರು ತಿಂಗಳಿಂದ ದೊಡ್ಡಣ್ಣ ಅವರು ಒಂದು ಜಾರಿ ಬಿದ್ದಿದ್ರಂತೆ. ಜಾರಿ ಬಿದ್ದು ಸೊಂಟ ಮೂಳೆ ಮುರಿದ್ಕೊಂಡಿದ್ರಂತೆ. ಅಂದರೆ ಜಾರಿ ಏನೋ ಕೋಲ್ಡ್ಗೆ ನೀರು ಮಜಕಲ್ಲನ ಜಾರ್ತೀವಲ್ಲ, ನೆಲ ನೆಲಕ್ಕೆ ಜಾರಿ ಬಿದ್ದು ಒಂದು ಸೊಂಟ ಮತ್ತೆ ಮೂಳೆ ಮುರಿದಿದ್ರಿಂದ ಈಗ ನಿಧಾನವಾಗಿ ಚೇತರಿಸ್ಕೊಳ್ತಾ ಇದ್ದಾರೆ ಅಂತ ಕೂಡ ಒಂದು ಸುದ್ದಿ ಅಂತೂ ಬಂತು ಅಷ್ಟೇ. ನೋಡಿ, ಆದರೂ ಕೂಡ ಈ ಸುದ್ದಿಗೆ ಮುಂದೆ ಏನಾಗುತ್ತೆ ಅಂದರೆ, ದೊಡ್ಡಣ್ಣವ್ರಿಗೆ ದೊಡ್ಡಣ್ಣವರು ಸದಾ ಒಂದು ಲವಲವಿಕೆಯಿಂದ ಇರುವ ನಟ. ಅದರಲ್ಲೂ ಯಾರ ಬಗ್ಗೆನೂ ಏನೋ ತಲೆ ಕೆಡಿಸ್ಕೊಳ್ಳಲ್ಲ, ಯಾರ ಬಗ್ಗೆನೂ ಒಂದು ನೆಗೆಟಿವ್ ಮಾತಾಡದೇ ಇರೋ ನಟ ಅಂತಂದರೆ ದೊಡ್ಡಣ್ಣ ಅವರೇ. ಬಟ್ ಇತ್ತೀಚೆಗೆ ಒಂದು ಕುಟುಂಬದ ಪೂಜಾ ಕಾರ್ಯಕ್ರಮದ ವೇಳೆ ಕಾಲು ಜಾರಿ ಬಿದ್ದಿದ್ರಂತಷ್ಟೇ. ಇತ್ತೀಚೆಗೆ ಅಂದ್ರೆ ಈ ಆಯುಧ ವೇಜ್ ಆಯುಧ ಪೂಜೆ ಅಂತ ನಾವೇನು ಕರಿತೀವಿ, ಈಗ ಅಲ್ಲ ದಸರಾ ಆಯುಧ ಪೂಜೆ ಹೋಯ್ತಲ್ಲ ಒಂದನೇ ತಾರೀಕು, ಅವತ್ತೇನೆ ಕಾಲು ಜಾರಿ ಬಿದ್ದಿದ್ರಂತೆ. ಇದರಿಂದ ಅವರ ಒಂದು ಸೊಂಟ ಮೂಳೆ ಮೂರು ಪೀಸ್ ಆಗಿತ್ತಂತೆ. ನೋಡಿ, ಸೊಂಟ ಮುರಿದು ಮೂಳು ಮೂಳೆನೇ ಮೂರು ಪೀಸ್ ಆಗಿತ್ತಂತೆ. ಆ ಟೈಮಲ್ಲಿ ಕೂಡಲೇ ಅವರಿಗೆ ಒಂದು ನಾಲ್ಕು ಗಂಟೆಗಳ ಶಸ್ತ್ರಚಿಕಿತ್ಸೆ ಕೂಡ ಮಾಡಲಾಯ್ತಂತೆ, ಆಪರೇಷನ್ ಮಾಡಲಾಯಿತು. ಈಗ ನಿಧಾನವಾಗಿ ಎದ್ದು ಓಡಾಡೋದಕ್ಕೆ ದೊಡ್ಡಣ್ಣ ಅವರು ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಕೂಡ ಹೇಳಲಾಗಿದೆ. ಆದರೆ ನೋಡಿ, ಹಿರಿಯ ನಟ ದೊಡ್ಡಣ್ಣ ಅಂತಂದರೆ ಈ ಘಟನೆ ಬಳಿಕ ದೊಡ್ಡಣ್ಣ ಅವರು ಒಂದು ನ್ಯೂಸ್ ಆನ್ ನ್ಯೂಸ್ ಆನ್ ಯೂಟ್ಯೂಬ್ ಚಾನಲಲ್ಲಿ ಕೂಡ ಒಂದು ಸಂದರ್ಶನವನ್ನು ನೀಡಿದರು. ಸೊಂಟಕ್ಕೆ ಪೆಟ್ಟು ಮಾಡಿಕೊಂಡ ಒಂದು ಘಟನೆ ಇಂಚಿಂಚಾಗಿ ವಿವರಿಸಿದ್ದಾರೆ. ಒಂದು ಜಾರಿ ಬಿದ್ದದ್ದು ಘಟನೆ ಹೇಗೆ ನಡೀತು, ಹಿಡಿದು ಶಸ್ತ್ರಚಿಕಿತ್ಸೆ ಬಳಿಕ ಹೇಗಿದ್ದಾರೆ ಅನ್ನೋದನ್ನ ವಿವರವಾಗಿ ಹೇಳಿದರು. ಬಟ್ ಆದರೂ ಕೂಡ ಅದರ ಒಂದು ಒಂದು ಝಲಕ್ಕಿದೆ ಅಲ್ಲಿ. ಏನಂತಂದರೆ ದೊಡ್ಡಣ್ಣಗೆ ಪೆಟ್ಟು ಆಗಿದ್ದು ಹೇಗೆ, ದೊಡ್ಡಣ್ಣ ಅವರು ಈಗ ನೋಡಿ, ನೀವು ಅಂದ್ಕೊಂಡಿರ್ತಕ್ಕಂಥ ದೊಡ್ಡಣ್ಣ ಅವರು ಹಿರಿಯ, ತುಂಬ ಹಿರಿಯ ನಟ. ನಮ್ಮ ರಾಜ್ಕುಮಾರ್ ಕಾಲದಿಂದನೂ ನಟ ಅವರು. ರಾಜ್ಕುಮಾರ್ ಹೆಚ್ಚು ಕಮ್ಮಿ ರಾಜ್ಕುಮಾರ್ ಕಾಲದಿಂದನೂ ಹಿರಿಯವರು ಅವರು, ನಮ್ಮ ಅಣ್ಣವ್ರಿಗೆ ಹೋಲ್ಸಿದ್ರೆ. ಆದರೂ ಕೂಡ ಜುಲೈ ಒಂಬತ್ತು ಒಂಬತ್ತನೇ ತಾರೀಕು ನೀವು ನೋಡಿರ್ಬೋದು. ಏನಾಯಿತು ಆ ಟೈಮಲ್ಲಿ ಅಂತಂದರೆ, ಶಿವಮೊಗ್ಗದ ಹತ್ತಿರ ಹೊಳಲೂರು ಅಂತ ಅಲ್ಲಿ ನಮ್ಮ ಒಂದು ಗುರುಗಳ ಮಠ ಇದೆ ಅಂತ ಈ ಕೂಡ ಹೇಳ್ಕೊಂಡಿದ್ರು. ಅವರ ಒಂದು ಗುರುಗಳ ಮಠ ಇದೆಯಂತೆ. ಜುಲೈ ಹತ್ತನೇ ತಾರೀಕು ಗುರು ಪೌರ್ಣಿಮೆ ಇತ್ತು. ಅಲ್ಲಿ ಒಂದು ಮಹಾಮೃತ್ಯುಂಜಯ ಹೋಮ ಇಟ್ಕೊಂಡಿದ್ವಿ. ಆ ಟೈಮಲ್ಲಿ ಮನೆಯಲ್ಲೆಲ್ಲ ಮನೆಯವರೆಲ್ಲರೂ ಕೂಡ ಒಂದು ಬ ಬಂದಿದ್ರಂತೆ. ಒಂದು ಮಠವನ್ನೆಲ್ಲ ಒಂದು ಕ್ಲೀನ್ ಮಾಡಿಸ್ಕೊಂಡು ಬಂದಿದ್ದೆ ಆ ಟೈಮಲ್ಲಿ ಅಂತ ಕೂಡ ಹೇಳಿದರು. ನೋಡಿ, ಒಂಬತ್ತನೇ ತಾರೀಕು ಮನೆಯವರು ಬರೋರಿದ್ರು ಬರೋ ಬರೋರಿದ್ರು ಅಂತ ಆ ಟೈಮಲ್ಲಿ ಅದೇನಾಯಿತು ಅಂತಂದರೆ, ಸ್ನಾನ ಮಾಡಿ ಬಂದು ಬಂದ್ರಂತೆ. ಸಿಕ್ಕಾಪಟ್ಟೆ ಮಳೆ ಇತ್ತು ಅಂತಂದರು. ಶೂ ತೊಳೆದಿರಲಿಲ್ಲ.
ಹೀಗಾಗಿ ಅದನ್ನು ಶೂ ತೊಳೆದು ಕೈ ತೊಳ್ಕೊಂಡು ಬಂದರು ಅಂತ ಹೇಳಿದ್ರು. ಅಷ್ಟರಲ್ಲಿ ಏನಾಗಿತ್ತು ಅಂತಂದರೆ ಆ ಶೂನಿಂದ ಸೋಪಿನ ನೀರು ಬಿದ್ದಿತ್ತಂತೆ ಅಷ್ಟೇ. ನೋಡಿ, ಶೂ ಅಲ್ಲಿ ಸೋಪಿನ ನೀರು ಗೊತ್ತಾಗದೆ ಜಾರು ಬಿದ್ರಂತೆ. ಗೊತ್ತಾಗದೆ ಜಾರು ಬಿದ್ದದ್ರಿಂದ ಒಂದು ಬಲಗಾಲು ಬಲಗಾಲಟ್ಟಿ ಅಂತ ನಾವೇನು ಕರಿತೀವಿ, ಎಡಗಾಲು ಬಲಗಾಲು ಬಲಗಾಲ ಕಡೆ ಅದು ಒಂದು ಒಂದು ಕಡೆ ಜಾರು ಬಿದ್ದರಿಂದ ಕೂಡದೆ ಬಿದ್ದು ಕೂಡಲೇ ಒಂದು ಹಿಪ್ನಲ್ಲಿ ಮೂರು ಪೀಸ್ ಆಯ್ತಂತೆ ಆ ಟೈಮಲ್ಲಿ. ನೋಡಿ, ಬಿದ್ದೇಟ್ಗೆ ಅದು ಮೂರು ಪೀಸ್ ಆಯಿತು ಮೂಳೆ ಅಂದರೆ ಅಷ್ಟೊಂದು ಏಜ್ ಎಷ್ಟು ವಯಸ್ಸಾಗ್ಬಿಟ್ಟಿದೆ ನೋಡಿ ಅವ್ರಿಗೆ. ಅಷ್ಟೊತ್ತಿಗಾಗಲೇ ಒಂಬತ್ತು ಪಾಯಿಂಟ್ ನಲವತ್ತೈದು ನಿಮಿಷ ಆಗಿತ್ತು, ಅಂದರೆ ಒಂಬತ್ತು ಗಂಟೆ ನಲವತ್ತೈದು ನಿಮಿಷ ಟೈಮ್ ಆಗಿತ್ತು. ಯಾವ ವೈದ್ಯರು ಕೂಡ ಬಾಗಿಲು ತೆಗ್ದಿರಲ್ಲ ಹಾಸ್ಪಿಟ್ಲ್ ಅಂತ ಗೊತ್ತಿರುತ್ತೆ ಅವ್ರಿಗೆ. ಬಟ್ ರಾತ್ರಿ ಎಲ್ಲ ನೋವು ಅನುಭವಿಸಿದೆ ಅಂತ ಕೂಡ ಹೇಳ್ಕೊಂಡ್ರು ನಟ, ಹಿರಿಯ ನಟ ದೊಡ್ಡಣ್ಣ ಅವರು ಒಂದು ಘಟನೆ ನೋವು ಈ ಥರ ನೋವಾಯಿತು ಅಂತ ಕೂಡ ಹೇಳ್ಕೊಂಡ್ರು. ಆಮೇಲೆ ಈ ರೀತಿ ಡಾಕ್ಟ್ರು ಕೂಡ ಸಿಕ್ಕಲಿಲ್ಲ ಅದೇ ನೈಟು ಅಂತ ಕೂಡ ಹೇಳ್ಕೊಂಡ್ರು. ಆಮೇಲೆ ಒಂದು ನಾಲ್ಕು ಗಂಟೆ ಶಸ್ತ್ರಚಿಕಿತ್ಸೆ ಅದ್ರ ಅದು ನಾಳೆಗೆ ಮಾಡಿದ್ರಂತೆ. ಬಟ್ ಒಂದು ಮಲ್ಟಿ ಫ್ರ್ಯಾಕ್ಚರ್ ಆಗಿದೆ ಅಂತ ಕೂಡ ವೈದ್ಯರು ತಿಳಿಸಿದ ಬಳಿಕ ಒಂದು ಸ್ಕ್ಯಾನಿಂಗ್ ಎಲ್ಲ ಮಾಡಿ ರಿಪೋರ್ಟ್ ಎಲ್ಲ ಬರುತ್ತೆ, ಈ ಥರ ಎಲ್ಲ ಮಲ್ಟಿ ಫ್ರ್ಯಾಕ್ಚರ್ ಆಗಿದೆ ಅಂತೆಲ್ಲ ಒಂದು ಕಾಲು ಶಸ್ತ್ರಚಿಕಿತ್ಸೆ ನಡೆಯುತ್ತಂತೆ. ಅದರಲ್ಲಿ ಒಂದು ಸೊಂಟಕ್ಕಂತೂ ಅಷ್ಟು ಗಂಭೀರ ಪೆಟ್ಟಾಗಿತ್ತಂತೆ ಅಂತಂದ್ರು ಕೂಡ ಹೇಳಿದ ಹೇಳಿದ್ದಾರೆ ವೈದ್ಯರು. ನೋಡಿ, ಡಾಕ್ಟರ್ಸ್ ಎಲ್ಲ ಏನು ಸಲಹೆ ಕೊಡ್ತಾರೆ ಅಂತಂದರೆ, ಆ ವೈದ್ಯರು ಬ ಬಂದ್ರಂತೆ ಆ ಟೈಮಲ್ಲಿ ಒಂದು ಬಲಗಾಲು ಊದ ಊದ್ಕೊಂಡಿತ್ತು ಹಿಂಗೆ, ಅಂದರೆ ಮೂಳೆ ಒಳಗಡೆ ಮುರಿದಾಗ ಫ್ರ್ಯಾಕ್ಚರ್ ಆಗಿದೆ, ಕಾಲನ್ನು ಒಂದು ಫೋಲ್ಡ್ ಮಾಡೋದಕ್ಕೆ ಒಂದು ಟ್ರೈ ಮಾಡಿದ್ರಂತೆ ಆ ಟೈಮಲ್ಲಿ ಆಗ್ಲಿಲ್ವಂತೆ. ಸರ್ ಮಲ್ಟಿ ಫ್ರ್ಯಾಕ್ಚರ್ ಆಗಿದೆ ಅಂದರೆ, ಮಲ್ಟಿ ಅಂದರೆ ಎಲ್ಲ ತುಂಬ ಒಂದು ಹಲವು ಫ್ರ್ಯಾಕ್ಚರ್ ಆಗಿದೆ, ಒಂದು ಕಡೆ ಆಗಿಲ್ಲ, ಅದು ತುಂಬ ಕಡೆ ಫ್ರ್ಯಾಕ್ಚರ್ ಆಗಿದೆ, ದಯವಿಟ್ಟು ಬೇಜಾರಾಗಬೇಡಿ, ಬೆಂಗಳೂರಿಗೆ ಕಳಿಸ್ಕೊಡ್ತೇನೆ, ಅಲ್ಲಿ ಒಂದು ಶಸ್ತ್ರ ಚಿಕಿತ್ಸೆ ಸುಲಭ ಸುಲಭ ಆಗುತ್ತೆ, ನೀವು ಬೆಂಗಳೂರಿಗೆ ಹೋಗ್ಬಿಡಿ ಅಂತ ಕೂಡ ಈಗ ರೆಫರ್ ಮಾಡಿದ್ರಂತೆ ಡಾಕ್ಟ್ರು ಕೂಡ, ಇಂಥ ಹಾಸ್ಪಿಟ್ಲ್ಗೆ ಹೋಗಿ ಅಂತ. ನೋಡಿ, ಇಲ್ಲಿ ಎಕ್ಸ್ರೇ ತಕ್ಕೊಂಡು ಈಗೆಲ್ಲ ಆಗಿದೆ ಅಂತ ಕೂಡ ಡಾಕ್ಟ್ರು ಕೂಡ ಒಂದು ಸಲಹೆಯನ್ನು ಕೊಡ್ತಾರೆ. ನೋಡಿ, ಬೆಳಿಗ್ಗೆನೇ ಒಂದು ನಾಲ್ಕು ಗಂಟೆಗಳ ಕಾಲ ಆಪರೇಷನ್ ಮಾಡಿದ್ರಂತೆ, ನನಗೇನು ಗೊತ್ತಿಲ್ಲ ಅಂತ ಕೂಡ ದೊಡ್ಡಣ್ಣ ಕೂಡ ಹೇಳ್ತಾ ಇದ್ದಾರೆ. ಬಟ್ ಆದರೂ ಕೂಡ ಚಿಕಿತ್ಸೆ ಕೂಡ ಫಲಕಾರಿ ಆಗಿದೆ. ಆದರೂ ಕೂಡ ಈಗ ಅದರಿಂದ ವೀಲ್ ಚೇರಲ್ಲಿ ಓಡಾಡ್ತಾ ಇದ್ದಾರೆ ಅನ್ನೋ ಒಂದು ಸುದ್ದಿ ಬಂತಷ್ಟೇ, ಬೇರೆ ಏನೇನಿಲ್ಲ. ನೋಡಿ, ಮೂರು ತಿಂಗಳಲ್ಲಿ ಒಂದು ಸತ್ಯ ದರ್ಶನ ಏನಂತಂದ್ರೆ, ಒಂದು ದ ದರ್ಶನ ದೇವರ ದರ್ಶನಕ್ಕೆ ಹೋಗ್ಬೇಕಾದ್ರೆ ಈಗ ನೋಡಿ ನನಗೆ ಎಪ್ಪತ್ತಾರು ವರ್ಷ ನಡೀತಿದೆ, ನವೆಂಬರ್ ಹನ್ನೆರಡನೇ ತಾರೀಕಿಗೆ ಎಪ್ಪತ್ತಾರು ತುಂಬಿ ಎಪ್ಪತ್ತೇಳಕ್ಕೆ ಬೀಳುತ್ತೆ. ಈ ಎಪ್ಪತ್ತಾರು ವರ್ಷಗಳಲ್ಲಿ ಒಂದು ಆಗದ ಒಂದು ಅನುಭವ ಒಂದು ಕೇವಲ ಮೂರು ತಿಂಗಳಲ್ಲಿ ಆಗೋಯ್ತು ನನಗೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಒಂದು ನೋಡಿ, ಒಂದು ದ ಸತ್ಯ ದರ್ಶನ ಆಯಿತು, ಯಾವುದೋ ಒಂದು ಭ್ರಮೆಯಲ್ಲಿ ಒಂದು ಭ್ರಮೆಯಲ್ಲಿ ಬದುಕ್ತೇವೆ ಅಂತ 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 ಅನ್ನಿಸ್ತು ನನಗೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ನೋಡಿ, ನಾನು ಬಿದ್ದರೆ ಯಾರು ಎಷ್ಟು ದಿನ ನೋಡ್ಕೋತಾರೆ, ನನ್ನ ಹೆಂಡತಿ ನೋಡಿ ಚೆನ್ನಾಗಿ ನೋಡ್ ನೋಡ್ಕೊಳ್ತಾಳೆ, ಆ ಸಮಯದಲ್ಲಿ ನಾವು ಬೇರೆಯವರಿಗೆ ಹೊರೆ ಆಗ್ತೇವೆ ಅಂತ ಕೂಡ ಅನ್ನಿಸ್ ಅನ್ನಿಸ್ಬಾರ್ದು ಅಂತ ಕೂಡ ಹೇಳ್ಕೊಂಡ್ರು. ಹಾಗೆ ಬದುಕಿ ತೋರಿಸ್ಬೇಕು, ಅದಕ್ಕೆ ಧೈರ್ಯ ಬೇಕು ಅಂತ ಕೂಡ ದೊಡ್ಡಣ್ಣ ಕೂಡ ಒಂದು ಮಾತಲ್ಲಿ ಹೇಳಿದರು. ನೋಡಿ, ಆದರೂ ಕೂಡ ರಾಕ್ಲೈನ್ ವೆಂಕಟೇಶ್ ಕೂಡ ಫೋನ್ ಮಾಡಿ ಹೇಳಿದ್ರಂತೆ. ನೋಡಿ, ನನ್ನನ್ನು ಅತ್ಯಂತ ಪ್ರೀತಿ ಮಾಡುವ ಒಂದು ಜೀವವಿದೆ ಅಂತಂದರೆ ಅದು ರಾಕ್ಲೈನ್ ವೆಂಕಟೇಶ್ ಬಗ್ಗೆ ತುಂಬ ತುಂಬ ಕುತೂಹಲಕರವಾದ ಮಾಹಿತಿಯನ್ನು ಕೊಟ್ಟರು. ಯಾಕೆಂತಂದರೆ ಹಿಂದಿನ ಕಾಲದ ಸಿನಿಮಾಗಳಲ್ಲಿ, ಹಳೆ ಸಿನಿಮಾಗಳಲ್ಲಿ ಅವರಂತೂ ರಾಕ್ಲೈನ್ ವೆಂಕಟೇಶ್ ಸರ್ ಒಂದು ಪ್ರೊಡ್ಯೂಸ್ ಸಿನಿಮಾಗಳಲ್ಲಿ ತುಂಬ ಮಾಡಿದ್ದಾರೆ ದೊಡ್ಡಣ್ಣ ಅವರು. ನೋಡಿ, ನನ್ನನ್ನು ಅತ್ಯಂತ ಪ್ರೀತಿ ಮಾಡುವ ಒಂದು ಜೀವ ಅಂತಂದರೆ ರಾಕ್ಲೈನ್ ವೆಂಕಟೇಶ್ ವೆಂಕಟೇಶ್ ಅವರೇ. ನನಗೆ ಏಟಾಗಿದೆ ಅಂತ ನನ್ನ ಮಗಳಿಗೆ ಒಂದು ಮೊದಲು ಫೋನ್ ಹೋಗಲಿಲ್ಲ, ನನ್ನ ಮನೆಯವರು ಅವರಿಗೆ ಒಂದು ಫೋನ್ ಮಾಡ್ತಾರೆ. ನಮ್ಮ ಮನೆಯವರಿಗೆ ಒಂದು ಸ್ವಂತ ಮಗನಿಗಿಂತ ಹೆಚ್ಚು ಅದು ಅದ್ಯಾರು ಕೂಡ ಹೇಳೋಕ್ಕಾಗಲ್ಲ. ರಾಕ್ಲೈನ್ ವೆಂಕಟೇಶ್ ಅವರಂತೂ ಅಂತ ಒಂದು ಒಬ್ಬ ಸ್ನೇಹಿತ ಅಂತ ಕೂಡ ಪಡ್ಕೊಂಡಿರ್ತಕ್ಕಂಥದ್ದು ನನ್ನ ಒಂದು ಪುಣ್ಯ ಅಂತ ಕೂಡ ಹೇಳ್ಕೊಂಡ್ರು. ನೋಡಿ, ರಾಕ್ಲೈನ್ ವೆಂಕಟೇಶ್ ಅವ್ರ ಬಗ್ಗೆ ದೊಡ್ಡಣ್ಣ ಅವರ ಒಂದು ಮಾತು ಹೇಗಿರುತ್ತೆ ಅಂತ. ಯಾಕೆಂದರೆ ಕಷ್ಟ ಕಾಲದಲ್ಲಿ ಎಲ್ಲರೂ ಅಷ್ಟೇ ಹೆಲ್ಪ್ ಮಾಡೇ ಮಾಡಿರ್ತಾರೆ, ಅದನ್ನು ಯಾರೂ ಕೂಡ ಮರೆಯೋಕ್ಕಾಗಲ್ಲ. ಯಾಕೆಂದರೆ ನೋಡಿ, ದೀರ್ಘಕಾಲ ನಾವು ಬದುಕಿ ಬಾಳ್ಬೇಕಂತಂದರೆ ನಮ್ಮ ಆರೋಗ್ಯ ಎಷ್ಟು ಮುಖ್ಯ ಆಗುತ್ತೆ ನೋಡಿ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಮಾತ್ರ ಹೇಳ್ತಾ ಇಲ್ಲ ನೋಡಿ, ಸಿನಿಮಾ ನಟ ಆದರೂ ಕೂಡ, ನಿರ್ದೇಶಕ ಆದರೂ ಅಷ್ಟೇ, ಒಬ್ಬ ಯಾರೇ ನಿರ್ಮಾಪಕ ಆದರೂ ಅಷ್ಟೇ, ನಮ್ಮಂಥ ಕಷ್ಟ ಬಡ ಜೀವಿಗಳಾಗಿದ್ರು ಅಷ್ಟೇ, ನಮ್ಮ ಆರೋಗ್ಯ ಅಂತಕ್ಕಂಥದ್ದು ಎಷ್ಟು ಮುಖ್ಯ ಆಗಿರುತ್ತೆ ನೋಡಿ. ನಟ ದೊಡ್ಡಣ್ಣ ಅವರಂತೂ ಹಿಂದೆ ಹಾಸ್ಯ ನಟ ಮಾತ್ರ ಅಲ್ಲ, ತುಂಬ ಹಲವು ಪಾತ್ರಗಳಲ್ಲಿ ರಾಜ ರಾಜ ಅನ್ನೋ ಒಂದು ಪಾತ್ರಗಳಲ್ಲೆಲ್ಲ ತುಂಬ ಕಾಣಿಸ್ಕೊಂಡಿರ್ತಾರೆ. ಮಂತ್ರಿಗಳ ಒಂದು ಪಟ್ಟದಲ್ಲಾಗ್ಬೋದು, ಕೆಲವೊಂದು ಕಾಶಿನಾಥ್ ಅವರ ಒಂದು ಸಿನಿಮಾ ಅಲೋಯಮ ಅನ್ನೋ ಸಿನಿಮಾ ಆಗಿರ್ಬೋದು, ನೀವೆಲ್ಲ ನೋಡಿರ್ಬೋದು ಇಂಥ ಸಿನಿಮಾಗಳನ್ನೆಲ್ಲ. ತುಂಬ ಆರುನೂರಕ್ಕೂ ಹೆಚ್ಚು ಸಿನಿಮಾ ಮಾಡಿರ್ತಕ್ಕಂಥ ನಟ ಇವರು, ಆರುನೂರು ಎಂಟುನೂರಕ್ಕೂ ಹೆಚ್ಚು ಹೆಚ್ಚು ಸಿನಿಮಾ ಮಾಡಿದ್ದಾರೆ. ಬಟ್ ಆದರೂ ಕೂಡ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇಂಥ ದೊಡ್ಡ ನಟ ಇವತ್ತು ಒಂದು ವೀಲ್ ಚೇರ್ ಓಡಾಡುವ ಪರಿಸ್ಥಿತಿ ಅಂತಂದರೆ ಅವರ ಒಂದು ಮೂಳೆ, ಒಂದು ಬಾಡಿ ಅಂತ ನಾವೇನು ಕರಿತೀವಿ, ಅದು ತುಂಬ ಸವೆತ. ಅಂದರೆ ವಯಸ್ಸಾದ ಮೇಲೆ ಎಲ್ಲರೂ ಕೂಡ ಬಂದು ಬಾಡಿ ಸೌದೋಗುತ್ತೆ, ಅದೆಲ್ಲರೂ ಕೂಡ ಅಷ್ಟೇ. ಎಲ್ಲರೂ ವಯಸ್ಸಾಯ್ತಾ ಆಯ್ತಾ ಒಂಥರ ಏನೋ ಅಷ್ಟೇ, ನಾವು ಅಷ್ಟೇ ನೀವು ಅಷ್ಟೇ, ವಯಸ್ಸಾದ ಮೇಲೆ ಅಷ್ಟೇ ಮುಗೀತು ಕತೆ. ನೋಡಿ, ಎಷ್ಟೋ ಜನ ಹೇಳ್ತಿರ್ತಾರಲ್ಲ, ನಮ್ಮ ವಯಸ್ಸು ಇನ್ನೂ ಇದೆ, ನಾವಿನ್ನೂ ಗಟ್ಟಿ ಜೀವ ಇದ್ದೀವಿ ಅಂತೆಲ್ಲ ಅನ್ಕೋತೀವಿ. ನೋಡಿ, ನಮಗಂತೂ ಒಂದು ಗಟ್ಟಿ ಜೀವ ಇರ್ತಕ್ಕಂಥದ್ದು ಬರೋ ಒಂದು ವಯಸ್ಸು ಅಂತಂದರೆ ನಮ್ಮ ಈ ಯುವಕ ವ್ಯವಸ್ಥೆ ಅಷ್ಟೇ. ಬಟ್ ಆದರೂ ಕೂಡ ನಟ ದೊಡ್ಡಣ್ಣವ್ರ ಬಗ್ಗೆ ಇಷ್ಟು ಇಷ್ಟೊತ್ತು ಒಂದು ಸಂಗತಿಯನ್ನು ಅವರು ಒಂದು ಸ- ಅವ್ರ ಒಂದು ಸಂಸಾರದ ಒಂದು ಸಂಗತಿಯನ್ನು ಕೇಳಿದ್ದಕ್ಕೆ ತುಂಬ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ಎಪಿಸೋಡಲ್ಲಿ ಏನಾಗುತ್ತೆ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. Thank you.